ನೋಡ್ರಿ, ಕಾಂಗ್ರೆಸ್ ಪಾರ್ಟಿಯಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ, ಆಲ್ is not well ಅನ್ನೋದು ಭಾಳ ಸ್ಪಷ್ಟವಾಗಿ ಪ್ರೂವ್ ಆಗ್ತಾ ಇದೆ. ಅವ್ರೇನು ರಾಜಣ್ಣ ಅವ್ರು ಹೇಳಿದ್ರು, ಆ ರಾಜಣ್ಣ ಅವರು ಹೇಳಿದ್ದು ಸ್ವಲ್ಪ ಸೆಪ್ಟೆಂಬರ್ ಕ್ರಾಂತಿ ಇಲ್ಲ, ಅದು ಮೋಸ್ಟ್ಲಿ ಅಕ್ಟೋಬರ್ ನವಂಬರ್ ಮುಂದೋಗ್ಯೋದು ಕಾಣ್ತದೆ. ಹಾಗಾಗಿ ಇದ್ರೊಳಗೆ ಯತೀಂದ್ರ ಹೇಳಿಕೆ ಕೊಡ್ತಾರಂದ್ರೆ ಅರ್ಥ ಏನಿದೆ ಅಂದ್ರೆ, ಸಿದ್ದರಾಮಯ್ಯನವರೇ ಹೇಳಿಕೆ ಕೊಡಿಸ್ತಾ ಇದ್ದಾರೆ. ನನ್ನ ಕೈ ಹಚ್ಚಿದ್ರೆ ಡಿ.ಕೆ. ಶಿವಕುಮಾರ್ನಂತೂ ನಾವು ಮಾಡಿಸ್ಕೊಡೋದಿಲ್ಲ, ನೀವು ಕೈ ಹಚ್ಚೋದಾದ್ರೆ ಹಚ್ಚಿ ನೋಡ್ರಿ ಅಂತ ತಿಳ್ಕೊಂಡು ಹೈಕಮಾಂಡಕ್ಕೆ ಚಾಲೆಂಜ್ ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಕಾಂಗ್ರೆಸ್ ಪಾರ್ಟಿಯ ಸರ್ಕಾರದಲ್ಲಿ ಮೊದಲನೇದು ಆರ್ಥಿಕವಾಗಿ ಅತ್ಯಂತ ಕೆಟ್ಟ ಸ್ಥಿತಿಯೊಳಗಿದ್ದಾರೆ, ಆಡಳಿತಾತ್ಮಕವಾಗಿ ಅಧೋಗತಿಗಿಳಿದಿದೆ. ಇದರ ಜೊತೆಗೆ ಇದೊಂದು ರಾಜಕೀಯ ಅಸ್ಥಿರತೆ, Karnataka ಭಾಳಷ್ಟು ಹಿಂದಕ್ಕೆ ಹೋಗ್ತಾ ಇದೆ. ನೀವು ಏನಾರೇ ಮಾಡಿರಿ ನಿಮ್ಮ ಪಾರ್ಟಿಯೊಳಗೆ, ಅದು that is your lookout. But basically ಒಂದು ಒಳ್ಳೆಯ ಅಡ್ಮಿನಿಸ್ಟ್ರೇಷನ್ ಕೊಡೋದು Karnataka ಬೈ ಭಾಳಷ್ಟು ಮೊದಲಿಂದ by culture it is a progressive state, by culture it is a state where economic development is always good. ನಿಮ್ಮ ದರಿದ್ರ ಆಡಳಿತದಿಂದಾಗಿ ಈ ರೀತಿಯ ಸ್ಥಿತಿಯನ್ನು ತರಬೇಡ್ರಿ.
ಸರ್, ಇದರ ನಡುವೆ priyank kharge DCM ಹುದ್ದೆ ಕೊಡಬೇಕು ಅಂತ ಏನೋ ಬರ್ತಾರೆ.
ಹೇಳಿದ್ನಲ್ಲ, ಒಬ್ರಿಗೊಬ್ಬರು ಇವ್ರಿಗೆ DCM, ಅವ್ರಿಗೆ CM, ಅವ್ರಿಗೆ DCM, ಇವ್ರಿಗೆ DCM, ಏನು ನಡೆದದ ಇದು? ನಾವು ಭಾಳ ಸ್ಪಷ್ಟವಾಗಿ ಹಿಂದೆ ಹೇಳಿದ್ವಿ, ನಿಮ್ಗೆ 5 ವರ್ಷಕ್ಕೆ ಆಡಳಿತ ಕೊಟ್ಟರು, ಸರಿಯಾಗಿ ಆಡಳಿತ ನಡೆಸ್ರಿ. ಇದು ತಮ್ಮ ವೈಫಲ್ಯತೆಯನ್ನು ಮುಚ್ಚಾಕ್ಲಿಕ್ಕೆ ಈಗ ಮೀಡಿಯಾದಾಗೂ ಏನಾಗ್ತದ, ಗುಂಡಿಗಳ ಚರ್ಚೆ ಆಗೋದಿಲ್ಲ. ಮೀಡಿಯಾ ಅಂದ್ರೆ ನ್ಯಾಚುರಲಿ ನೀವು ಯಾವ್ದು ಪೊಲಿಟಿಕಲಿ ಹಾಟ್ ಕೇಕ್ ಇರ್ತದೆ ಅದನ್ನು ನೀವು ತಗೊಳ್ತೀರಿ. ಹಾಗಾಗಿ ಬೇರೆ ಏನು ಚರ್ಚೆ, ಈ ಥರದ್ದು ಚರ್ಚೆಗಳ ಡೈವರ್ಷನ್ನು, ವಿಷಯನ ವಿಷಯಾಂತರ ಮಾಡೋದು, ಆ ನಂತರ ಯಾವುದೇ ಅಭಿವೃದ್ಧಿ ಆಗಲಾರದಂತೆ ಬಾಯಿಗೆ ಬಂದಾಗ ಮಾತಾಡ್ಕೋತ ಹೋಗೋದು ಕಾಂಗ್ರೆಸ್ ಪಾರ್ಟಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.